ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ. ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ.
ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾನು, ಯಾರ್ಯಾರ ಹಣೆ.
ಮಾತಾಡ್ರಿ.
ಇದು ಅಷ್ಟು ಎರಡು ಮೂರು ದಿನದ ಹಚ್ಕೊಂಡು ರಾಶಿ ಮಾಡಿದೇವ್ರಿ. ರಾಶಿ ಮಾಡಿ ತಂದು ದರಗದಾಗ ಹಾಕಿದೆವು. ಇದು ನಿನ್ನೆ ಮಳೆ ಬಂದು ಅಷ್ಟು ರಾಶಿ ಕಲಾಸ ಹಳ್ಳ ಹೊಕ್ಕು ಪೂರಾ ಕಲಾಸ ಆಗ್ಯಾವ. ಏನಿಲ್ಲ. ಇದಕ್ಕೆ ಯಾರ ಮೇಲಾದ ಅಧಿಕಾರಿಗಳು, ಸರ್ಕಾರಗಳು ಇದಕ್ಕೆ ನಮಗೆ ಸಂಬಂಧಪಟ್ಟದ್ದು ಇದಕ್ಕೆ ಬಂದು ನಮಗೆ ಇದು ಪರಿಹಾರ ನೀಡಬೇಕು. ಈಗ ನೋಡ್ರಿ, ಏನಿಲ್ಲ, ಈಗ ಪೂರಾ ಕಲಾಸ ಆಗಿ ಹೋಗ್ಯಾವ್ರಿ, ಏನಿಲ್ಲ. ಪೂರಾ ರೈತರು ಭಾಳ ಲಾಸ್ ಅದ. ಪೂರಾ ಹಳ್ಳ ಹಾಕೊಂಡು ಪೂರಾ ಕಲಾಸ್ ರೀ.
ಯಾವ ಊರ್ರಿ?
ಹಲ್ಕಟ್ಟಿ ರೀ, ಚಿತ್ತಾಪುರ ತಾಲೂಕು ಹಲ್ಕಟ್ಟಿ.
ಎಷ್ಟು ಎಕರೆದಾಗ ಹೆಸರು ಬೆಳೆದಿದ್ರಿ?
ಇದು ಒಬ್ರು ಇಪ್ಪತ್ತು ಎಕರೆ ಹಾಕ್ಯಾರ, ಇದು ಹತ್ತು ಎಕರೆ ಅದ, ನಾಲ್ಕು ಎಕರೆ ಅದ, ಅಷ್ಟು ಕಚ್ಕೊಂಡು ಹೋಗ್ಯಾರ. ಇಪ್ಪತ್ತು ಎಕರೆ ಅದ, ಐವತ್ತು ಎಕರೆ ಅದ, ಏನಿಲ್ರಿ, ಎಲ್ಲಾ ರೈತರು ಕಲಾಸ್ ರೀ.
ಅಂದ್ರ ಅಂದ್ರೆ ಈ ಬೆಳೆ ಎಲ್ಲ ಪೂರ್ತಿ ನೀರಲ್ಲಿ ಮುಳುಗ ಮುಳುಗಡೆ ಆಗ್ಬಿಟ್ಟಿದೆ.
ಪೂರಾ ಪೂರಾ ನೀರ್ ಮುಳುಗಿ ಏನಿಲ್ರಿ, ಅದಕ್ಕೂ ಬರಪ್ಲೆ ಇಲ್ಲ, ತಿಪ್ಪಿ ಚೆಲ್ಲಪ್ಲೆ ಇದು ಏನಿಲ್ಲ ನೋಡ್ರಿ. ಸರ್ಕಾರ ನೋಡ್ರಿ, ಯಾರು ತಗೋಪ್ಲೆ ಇಲ್ಲ ಇದಕ್ಕೆ.
ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ?
ಸರ್ಕಾರಕ್ಕೆ ಏನ್ ಪರಿಹಾರ ಕೊಡ್ಬೇಕು ನಮಗೆ ಗೌರ್ಮೆಂಟ್, ಯಾರ ಅಧಿಕಾರಿಗಳಾರ ಬಂದು ನೋಡಿ ನೋಡಿ ಕೊಡೋನು.
ಹ್ಮ್ ಅಂದ್ರೆ ಇಲ್ಲೆಲ್ಲ ಬೆಳೆದಿರ್ತಕ್ಕ ಎಲ್ಲಾ ರೈತರದ್ದು ಇದೆ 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 ಇದೆ.
ಎಲ್ಲಾ ರೈತರು ಇಲ್ಲಿ ನಿಂತು ನೋಡಿ, ಈಗ ಟ್ರ್ಯಾಕ್ಟರ್ಗಳು ಬ ಈಗ ಗಾಡಿಗಳು.
ಅವ, ದುನಿಯಾ ಜನ ಅದ, ಈಗ ಮಿಷಿನ್ಗಳವ, ಇಷ್ಟೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಇಷ್ಟ್- ಏನಿಲ್ಲ ಅಂದ್ರೆ ಆ ಚಾರ್ ಪಂಚ ಮಂದಿ ಅದ ನೋಡ್ರಿ.
ಅಲ್ಲಿ ಹೊಲ್ದಾಗ ಹಾಕಿದ್ದು ಮಳೆ ಇಲ್ಲಿ ತಂದು ಹಾಕಿದ್ದು ಇಲ್ಲಿ ಲಾಸ್.
ಹೊಲ್ದಾಗ ಹಾಕಿದ್ದು ಅದು ಲಾಸ್, ಇಲ್ಲಿ ಇದು ಲಾಸ್.
ಅಂದ್ರೆ ಇದೆಲ್ಲ ರಾಶಿ ಆದ್ಮೇಲೆ ಬಂದಿರತಕ್ಕಂಥ ಮಳಿಗೆ.
ಮೊದಲೂ ಬಂದದ್ರಿ, ಈಗ ರಾಶಿ ಆದ್ಮೇಲೆ ಹಳ್ಳ ಹೊಕ್ಕದ್ರಿ ಇದು
ಒಣಗಾಕ್ ಹಾಕಿದೆವು, ಹಳ್ಳ ಹಾಕೊಂಡದ್ ಏನ್ ಮಾಡ್ತೀವಿ.
ಹೊಳ್ಳ ಹ್ಞೂ.